Hi guys, welcome back to Ashwini Ashu Aru YouTube channel.
Hi guys, welcome back to Ashwini Ashu YouTube channel.
ಇವತ್ತು ಏನು ಸ್ಪೆಷಲ್ ಅಂದರೆ ಇವತ್ತು ಪಿಜ್ಜಾ ಮಾಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಕೇಕ್ ಎಲ್ಲ ಹಾಳಾಗೋಯ್ತು, ಫ್ಲಾಪ್ ಆಯಿತು, ಅದಕ್ಕೆ ತುಂಬ ಬೇಜಾರಾಯಿತು. ಚೆನ್ನಾಗಿತ್ತು, ಬಟ್ ಟೇಸ್ಟ್ ಚೆನ್ನಾಗಿತ್ತು. ಈ ಸಲ ಪಿಜ್ಜಾ ಮಾಡ್ತಾ ಇದ್ದೀವಿ ವಿತೌಟ್ ಓವನಲ್ಲಿ. ನೋಡಬೇಕು ಹೆಂಗೆ ಬರುತ್ತೆ ಅಂತ ತುಂಬ ಭಯ ಆಗ್ತಾ ಇದೆ.
ಈ ವಿಡಿಯೋಗೆ ನನ್ನ ಅವಶ್ಯಕತೆನೇ ಇಲ್ಲ ಅನ್ಸುತ್ತೆ, ಅವಶ್ಯಕತೆನೇ ಇಲ್ಲ ಅನ್ಸುತ್ತೆ ಅಲ್ವಾ ಗೈಸ್? ಎಲ್ಲ ನೀಗಳೇ ಮಾತಾಡ್ತಾಳೆ, ನಾನೇನು ಮಾತಾಡಂಗಿಲ್ಲ. ಸುಮ್ಮನೆ ರೆಡಿ ಆಗಬೇಕು, ಬಂದು ನಿಂತ್ಕೋಬೇಕು, ಏನು ಕುಕ್ಕಿಂಗ್ ಮಾಡಬೇಕು, ಅದ್ರ ಪಾತ್ರೆ ಎಲ್ಲ ತೊಳಿಬೇಕು, ಅದಕ್ಕೆಲ್ಲ ಏನು ಬೇಕೆಲ್ಲ ರೆಡಿ ಮಾಡ್ಕೋಬೇಕು. ಇನ್ನು ಮಿಕ್ಕಿದೆಲ್ಲ ಇವಳು ಮಾಡ್ಕೋತಾಳೆ ಅಲ್ವಾ?
ಏನಾದರೂ ಇವಳು ಮಾತಾಡೋದೇ ಇಲ್ಲ, ಅದಕ್ಕೆ ನಾನು ಮಾತಾಡ್ತಿದ್ದೀನಿ. ನಿಮಗೆಲ್ಲ ಎಂಟರ್ಟೈನ್ಮೆಂಟ್ ಕೊಡಬೇಕಲ್ವಾ?
ನಾ ತುಂಬ ಸೈಲೆಂಟ್ ಗೈಸ್. ಇವತ್ತು ಪಿಜ್ಜಾ ಮಾಡೋಣ, ವಿತೌಟ್ ಓವನ್ ಪಿಜ್ಜಾ ಮಾಡೋಣ ಗೈಸ್. ಹೋದ್ಸಲಿ ಕೇಕ್ ಬರಲಿಲ್ಲ, ಈ ಸಲ ಏನಾದರೂ ಪಿಜ್ಜಾ ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ಹೋಪ್ ನೀವು ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಗೈಸ್.
ನಾವು ಇದೇ ಥರ ವಿಡಿಯೋ ಮಾಡಬೇಕು ಅಂದರೆ ನೀವು ನಮಗೆ ಸಪೋರ್ಟ್ ಮಾಡಬೇಕು. ನಿಮ್ಮ ಸಪೋರ್ಟ್ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ.
ಓಕೆ ಗೈಸ್, ಬನ್ನಿ ಬೇಗ ಬೇಗ ಪಿಜ್ಜಾ ಮಾಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ.
ಗೈಸ್, ನೋಡೋಕೆ ಪಿಜ್ಜಾ ಏನು ಸಖತ್ತಾಗಿದೆ ಗೊತ್ತಾ? ಅದು ಟೇಸ್ಟ್ ಮಾಡಿದ ಮೇಲೆ ಗೊತ್ತಾಗೋದು ಅದು ಹೆಂಗಿರುತ್ತೆ ಏನು ಅಂತ. ಗೈಸ್, ನಿಜವಾಗ್ಲೂ ಪಿಜ್ಜಾ ಸಖತ್ತಾಗಿ ಬಂದಿದೆ, ನೋಡೋಕೆ ಚೆನ್ನಾಗಿ ಕಾಣ್ತಿದೆ, ಅದಕ್ಕೆ ಟೇಸ್ಟ್ ಗೊತ್ತಿಲ್ಲ.
ಇಲ್ಲೋಡಿ ಇಲ್ಲೋಡಿ ಅಲ್ಲ, ಅದಕ್ಕೆ ಫಸ್ಟ್ ನಾನೇ ಟೇಸ್ಟ್ ಮಾಡ್ಬಿಡ್ತೀನಿ ಗೈಸ್. ಚೆನ್ನಾಗಿತ್ತು ಗೈಸ್. ಬೇಯಿಸಿದೆ ಅಲ್ವಾ, ಅದು ಕ್ರಿಸ್ಪಿ ಕ್ರಿಸ್ಪಿ ಆಗ್ಬಿಟ್ಟಿದೆ. ಅದಕ್ಕೆ ನೀರು ಹಾಕ್ಬೇಕಾಗಿತ್ತೇನೋ.
And she's here to
Seriously ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದೈತೆ ಗೈಸ್, ನಿಜವಾಗ್ಲೂ ಸೀರಿಯಸ್ಲಿ ಚೆನ್ನಾಗಿ ಬಂದೈತೆ. ಬೇಕು ಅಂದರೆ ಟ್ರೈ ಮಾಡಿ.
ನೀವು ಟ್ರೈ ಮಾಡಿ.
ಇಷ್ಟೇ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ friends. Okay friends, bye.
Bye.
ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರಿ ನಮಗೆ.
Bye guys.
ಅಷ್ಟೇ.